ನಾವು ಒಂದು ಸ್ಪೆಷಲ್ ಶೂನ ರಿವ್ಯೂ ಮಾಡ್ತಾ ಇದೀವಿ. ಇದು ನಿಮ್ಮ ರೆಗ್ಯುಲರ್ ಜಾರ್ಡನ್ 4 ಕಿನ್ನ ಕಂಫರ್ಟಬಲ್ ಆಗಿರುತ್ತೆ. ಪಾರ್ಟ್ ಬಂದು ಸ್ವೇಡ್, ಕಂಪ್ಲೀಟ್ ಆಗಿ ಸ್ವೇಡ್ ಇಂದ ಮಾಡಿದ್ದಾರೆ. ತರ ಆರ್ನ್ ಮಾಡಿದ್ರೆ ನಿಮ್ಗೆ ತುಂಬಾ ಟ್ರಬಲ್ ಆಗ್ತಾ ಇದೆ. ಅಂದ್ರೆ ಇದು ಸ್ಕೇಟ್ ಬೋರ್ಡಿಂಗ್ ಶೂಸ್ ಆಗಿರೋದ್ರಿಂದ. ಸೊ ಎಲ್ರಿಗೂ ನಮಸ್ಕಾರ ಹಾಗೂ ಸ್ನೀಕ್ ಇನ್ Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು Sneaker of the year ಅಂತ ಕರೆದಿರೋ ಪೇರ್ನ ರಿವ್ಯೂ ಮಾಡೋಣ. ಅದ್ರ ಹೆಸರು Jordan 4.
गजब बेइज्जती है।
ನಮಸ್ಕಾರ ಹಾಗೂ ಸ್ನೀಕ್ ಇನ್ Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ ಶೂನ ರಿವ್ಯೂ ಮಾಡ್ತಾ ಇದ್ದೀವಿ. ಅದು 2023 ಇಯರ್ದು Sneaker of the year ಅಂತ ಕರ್ಸ್ಕೊಂಡಿದೆ. ಇವಾಗ ಶೂನ ರಿವ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. ಇದು ನಮ್ಮ ರೆಗ್ಯುಲರ್ ಜಾರ್ಡನ್ 4 ಬಾಕ್ಸ್ ಅಲ್ಲ, ಇದು ಸ್ಪೆಷಲ್ ಬಾಕ್ಸ್. ಯಾಕಂದ್ರೆ ಇದು SB Jordan 4 ಅಂದ್ರೆ ಸ್ಕೇಟ್ ಬೋರ್ಡಿಂಗಿಗೆ ಯೂಸ್ ಮಾಡೋ ಶೂ ಅಂತ. ಸೊ ಲಿಡ್ಡಲ್ಲಿ ಏನು ಮೇಜರ್ ಡಿಫ್ರೆನ್ಸ್ ಇಲ್ಲ, ಒಂದು ಜಾರ್ಡನ್ ಲೋಗೋ ಅಷ್ಟೇ, ಸೈಡ್ಗೆ ಇಟ್ಬಿಡೋಣ. ಸೊ ಬಾಕ್ಸಲ್ಲಿ ಏನು ಬರುತ್ತೆ ಅಂತ ಅದಕ್ಕೆ ಮುಂಚೆ ಬಾಕ್ಸ್ನ ನೋಡಿ. ಒಂದು ಸೈಜ್ ಟ್ಯಾಗ್ ಇದೆ, ನಾರ್ಮಲ್ UK 9 ಅಂದರೆ US 10 ಅಂತ ಬರೆದಿದೆ ಅದಕ್ಕೆ. ಅದು ಬಿಟ್ಟರೆ ಏನೂ ಇಲ್ಲ, ನಾರ್ಮಲ್ ಬಾಕ್ಸ್. ಬಾಕ್ಸಲ್ಲಿ ಏನಿದೆ ನಿಮಗೆ ಒಂದು ಪೇರ್ Sneakers ಇದೆ, ಬಿಟ್ಟರೆ ಸ್ವಲ್ಪ ಬಟರ್ ಪೇಪರ್ ಇದೆ ಅಷ್ಟೇ. ಮತ್ತೆ ಒಂದು ಎಕ್ಸ್ಟ್ರಾ ಲೇಸಸ್ ಇದೆ, ಮಿಸ್ಸಿಂಗ್ ಇದೆ, ಏನಕ್ಕಂತ ಗೊತ್ತಿಲ್ಲ. ನಮ್ಮ ವಿಡಿಯೋಲೆಲ್ಲ ಲೇಸಸ್ ಮಿಸ್ ಆಗಿದೆ. ಸೊ ಇವಾಗ ಡೈರೆಕ್ಟ್ ಆಗಿ ಶೂ ಬಗ್ಗೆ ಮಾತಾಡೋಣ. ಶೂ ಬಾಕ್ಸ್ನ ಸೈಡಿಗೆ ಇಟ್ಬಿಡೋಣ. ಶೂ ಬಗ್ಗೆ ಸ್ಟಾರ್ಟ್ ಮಾಡೋದಾದ್ರೆ ಇದು ನಿಮ್ಮ ರೆಗ್ಯುಲರ್ ಜಾರ್ಡನ್ 4 ಕಿನ್ನ ಕಂಫರ್ಟಬಲ್ ಆಗಿರುತ್ತೆ. ಯಾಕಂದ್ರೆ ಇದು ಸ್ಕೇಟ್ ಬೋರ್ಡಿಂಗ್ಗೋಸ್ಕರ ಮಾಡಿರೋ ಶೂ. ಸೊ ಕಂಫರ್ಟ್ ಜಾಸ್ತಿ, ಇನ್ಸೋಲ್ ಎಲ್ಲ ತುಂಬಾ ಸಾಫ್ಟ್ ಆಗಿದೆ, ಎಷ್ಟೊತ್ತು ಬೇಕಾದ್ರೂ ವೇರ್ ಮಾಡ್ಬೋದು ನೀವು ಶೂನ. ಸೊ ಇದು ಕಲರೇ ಬಂದು ವೈಟ್ ಇದೆ, ಮತ್ತೆ ಸ್ವಲ್ಪ ಗ್ರೀನ್ ಗ್ರೀನ್ ಇದೆ, ಮತ್ತೆ ಈ ಗ್ರೇಯಿಶ್ ಪಾರ್ಟ್ ಇದೆ. ಈ ಗ್ರೇ ಪಾರ್ಟ್ ಬಂದು ಸ್ವೇಡ್, ಕಂಪ್ಲೀಟ್ ಆಗಿ ಸ್ವೇಡ್ ಇಂದ ಮಾಡಿದ್ದಾರೆ. ತರ ಆರ್ನ್ ಮಾಡಿದ್ರೆ ನಿಮ್ಗೆ ತುಂಬಾ ಟ್ರಬಲ್ ಆಗ್ತಾ ಇದೆ. ಹೊಡೆದಾಕ್ಬಿಡ್ತೀನಿ ಹಿಂದೋಗಿ ನಾನು.
ಹೊಡೆದಾಕ್ಬಿಡ್ತೀನಿ.
ಹಾಗೆ ಈ ಶೂನ ರಿವ್ಯೂಗೆ ಎಂಟರ್ ಆಗ್ಬಿಡೋಣ. ಶೂ ಬಂದು very decent colour way, white, green ಮತ್ತೆ ಸ್ವಲ್ಪ ಗ್ರೇ. ಈ ವೈಟ್ ಪಾರ್ಟ್ ಎಲ್ಲ ಕಂಪ್ಲೀಟ್ ಆಗಿ ಲೆದರ್, ಗುಡ್ ಕ್ವಾಲಿಟಿ ಲೆದರ್ ಇದೆ. ಈ ಗ್ರೇ ಪಾರ್ಟ್ ಬಂದು ನಿಮಗೆ ಸ್ವೇಡ್ ಬಂದಿದೆ, ಸ್ವೇಡ್ ಕೂಡ ಚೆನ್ನಾಗಿದೆ. ಇದು ನಾರ್ಮಲ್ ಜಾರ್ಡನ್ 4ಸ್ಕಿನ್ನ ಜಾಸ್ತಿ ಕಂಫರ್ಟಬಲ್ ಇದೆ. ಯಾಕಂದ್ರೆ ಇದು ಸ್ಕೇಟ್ ಬೋರ್ಡಿಂಗ್ಗೋಸ್ಕರ ಮಾಡಿರೋ ಶೂ. SB Jordan 4 ಆಗಿರೋದ್ರಿಂದ ಕಂಫರ್ಟ್ ಜಾಸ್ತಿ, ಇನ್ಸೋಲ್ ಎಲ್ಲ ತುಂಬಾ ಕಂಫರ್ಟಬಲ್ ಆಗಿದೆ. ಮತ್ತೆ ಇಲ್ಲಿ ನಿಮಗೆ ಒಂದು ಸ್ಮೂತ್ ಆಗಿರೋ ಒಂದು ಫ್ಯಾಬ್ರಿಕ್ ಇಂದ ಇನ್ನರ್ ಲೈನಿಂಗ್ ಇದೆ, ರೆಗ್ಯುಲರ್ ವೈಟ್ ಲೇಸಸ್ ಇದೆ.
ಮತ್ತೆ ಒಂದು ಟಂಗ್ ಮೇಲೆ ಜಾರ್ಡನ್ ಲೋಗೋ ಇದೆ, ನಾರ್ಮಲ್. ಇನ್ನೇನಿದೆ ಇದರಲ್ಲಿ? ಕಂಟಿನ್ಯೂ ಮಾಡ್ಬೇಕಂದ್ರೆ ನೋಡಿ, ಒಂದು ಗ್ರೀನ್ ಹೀಲ್ ಟ್ಯಾಬ್ ಇದೆ, ರಬ್ಬರಿಂದ ಮಾಡಿದ್ದಾರೆ. ಅಲ್ಲೂ ಕೂಡ Nike SB branding ಕೊಟ್ಟಿದ್ದಾರೆ. ಈ ಶೂ ಬಗ್ಗೆ ಒಂದು ನನ್ನ ಪ್ರಾಪರ್ ರಿವ್ಯೂ, ಪರ್ಸನಲ್ ರಿವ್ಯೂ ಹೇಳ್ಬೇಕಂದ್ರೆ ತುಂಬಾ ಡೀಸೆಂಟ್ ಆಗಿದೆ, ಕ್ಲೀನ್ ಕಲರ್ ವೇ. ಇದಕ್ಕೆ 2023 Sneaker of the year ಅಂತ ಕರೀತಾ ಇದ್ರು. ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ ಆಗಿತ್ತು ಶೂ ಇದು. ಚೆನ್ನಾಗಿದೆ, ರೆಡ್ ಕಲರ್ ಇನ್ಸೋಲ್ ಇದೆ. I catchy ಅಂತ ಎಲ್ಲ ಹೇಳಕ್ಕಾಗಲ್ಲ, ಹೆಡ್ ಟರ್ನರ್ ಎಲ್ಲ ಇಲ್ಲ. ಇದು ಚೆನ್ನಾಗಿದೆ, ಡೀಸೆಂಟ್ ಆಗಿದೆ, ವೆರಿ ಗುಡ್ ಲುಕಿಂಗ್ ಶೂ. ಇನ್ನು ಇದ್ರ ಸೈಜಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಒಂದ್ ಸೈಜ್ ಅಪ್ ಹೋಗ್ಬೇಕು, ಟ್ರೂ ಟು ಸೈಜ್ ಇಲ್ಲ. ಯಾಕಂದ್ರೆ ಇದು ಸ್ಕೇಟ್ ಬೋರ್ಡಿಂಗ್ ಶೂಸ್ ಆಗಿರೋದ್ರಿಂದ. ಸೊ ಇವಾಗ ಈ ಶೂವಿನ ಸೈಜಿಂಗ್ ಬಗ್ಗೆ ಮಾತಾಡೋಣ. ಸೈಜಿಂಗ್ ಬಂದು ಟ್ರೂ ಟು ಸೈಜ್ ಇದೆ. ಈ ಒಳಗಡೆ ಪ್ಯಾಡಿಂಗ್ ಎಲ್ಲ ಸ್ವಲ್ಪ ತಿಕ್ಕಿರೋದ್ರಿಂದ ನೀವು ಬೇಕಂದ್ರೆ ಹಾಫ್ ಸೈಜ್ ಅಪ್ ಹೋಗ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಇವಾಗ ಈ ಶೂದು ಆನ್ ಫೀಟ್ ಲುಕ್ನ ನೋಡ್ಕೊಂಡ್ ಬರೋಣ. ಒಂದ್ ಸ್ವಲ್ಪ ಸಿನಿಮ್ಯಾಟಿಕ್ಸ್ ಏನಾದ್ರು ಅನ್ಕೊಂಡ್ಬೋದು ನೀವು, ನೋಡ್ಕೊಂಡ್ ಬರೋಣ. ಸೊ ಇವಾಗ ನೀವು ಆನ್ ಫೀಟ್ ಎಲ್ಲ ನೋಡಿ ಆಗಿದೆ. ಸೊ ಇವಾಗ ಡೈರೆಕ್ಟ್ ಆಗಿ ಇದ್ರ ಪ್ರೈಸಿಂಗ್ ಬಗ್ಗೆ ಮಾತಾಡೋಣ. ಇದು sneaker of the year for 2023 ಆಗಿರೋದ್ರಿಂದ ಎಲ್ಲರೂ ತುಂಬಾ ಹೈ ಪ್ರೈಸಿಂಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನೀವು, 2 lakhs 3 lakhs ಅಂತ. ಅಷ್ಟೆಲ್ಲ ಇಲ್ಲ, ಡೀಸೆಂಟ್ ಪ್ರೈಸಿಂಗೇ ಇದೆ. 45,000 to 50,000 ಇದೆ ಈ ವಿಡಿಯೋ ಟೈಮಲ್ಲಿ ರೀಸೇಲ್ ಮಾರ್ಕೆಟಲ್ಲಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಡಿಪೆಂಡಿಂಗ್ ಆನ್ your size, ನಿಮ್ಮ ಸೈಜ್ ಹೆಂಗಿದೆ, ಶೂ ಸೈಜ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 45,000 to 50,000 ಅಲ್ಲಿದೆ. ಒಳ್ಳೆ ಪೇರ್, ಕ್ಲೀನ್ ಪೇರ್. ನನ್ನ ಪ್ರಕಾರ ತುಂಬ ಕ್ಲೀನ್ ಆಗಿದೆ ಶೂ. ಸಟಲ್ ಕಲರ್ಸ್ ಇದೆ, ಗ್ರೀನ್ ವೈಟ್ ಚೆನ್ನಾಗಿ ಹೋಗುತ್ತೆ. ಎಲ್ಲ ನಿಮ್ಮ ಪ್ಯಾಂಟ್, ಶರ್ಟ್, ಟೀ ಶರ್ಟ್ ಎಲ್ಲದ್ರ ಜೊತೆ ಚೆನ್ನಾಗಿ ಹೋಗುತ್ತೆ.
ಕಟ್ ಮಾಡಿ.
ಇಲ್ಲಿಗೆ ಈ ಶೂವಿನ ರಿವ್ಯೂನ ಕಂಪ್ಲೀಟ್ ಮಾಡೋಣ, ವಿಡಿಯೋನ ಮುಗಿಸೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೂ ಇಷ್ಟ ಆಗಿದ್ರು ಲೈಕ್ ಮಾಡಿ. ಈ ಥರ ಜಾಸ್ತಿ ವಿಡಿಯೋಸ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ಶೂ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಶೂನ ರಿವ್ಯೂ ಮಾಡ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಇದನ್ನೆಲ್ಲ ಶೇರ್ ಮಾಡಿ. Thank you.